ಇದು ಡಿಸಿಎಂ ಡಿಕೆ ಹಾಗೆ ಶಾಸಕ ಮುನಿರತ್ನ ನಡುವೆ ನಡೆದಿರುವಂತಹ ಹೈಡ್ರಾಮಾ. ಇದೇ ಹೈಡ್ರಾಮಾ ರಾಜಕೀಯ ನಾಯಕರ ಹಗ್ಗ ಜಗ್ಗಾಟಕ್ಕೂ ಕೂಡ ಕಾರಣವಾಗಿದೆ. ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧ ಕೇಸರಿ ಪಡೆ ಕೆಂಡ ಕಾರಿದ್ರೆ, ಇತ್ತ ಕಾಂಗ್ರೆಸ್ ನಾಯಕರು ಕೌಂಟರ್ ಅಟ್ಯಾಕ್ ಮಾಡ್ತಿದ್ದಾರೆ.
MLA ಅವರು ಬನ್ನಿ ಈ ಕಡೆ. ಕರಿಟೋಪಿ MLA.
ನಾನು ನಿಮ್ಗೆ ಸಂತೋಷ ಪಡ್ತೀನಿ.
ಆಯ್ತು, ಕೂತ್ಕೋ ಆಮೇಲೆ.
ಈ ಮೈಕ್ ಕೊಡಿ, ಒಂದ್ ಮಾತಲ್ಲಿ ಹೇಳ್ತೀನಿ, ಜಾಸ್ತಿ ಬೇಡ.
ಭಾರಿ ಹೈಡ್ರಾಮಾ. ರಾಜರಾಜೇಶ್ವರಿ ನಗರ ಕ್ಷೇತ್ರ ವ್ಯಾಪ್ತಿಯ ಮತ್ತಿಕೆರೆಯಲ್ಲಿರೋ ಜೆಪಿ ಪಾರ್ಕ್ನಲ್ಲಿ ಬೆಳ್ಳಂಬೆಳಗ್ಗೆ ನಡೆದ ಹೈಡ್ರಾಮಾ. ಏಯ್ ಕರಿಟೋಪಿ ಎಂಎಲ್ಎ ಬನ್ರಿ ಅಂತ ಡಿಸಿಎಂ ಡಿಕೆ ಹೇಳೋದೇನು, ಅದಕ್ಕೆ ಮುನಿರತ್ನ ತಿರುಗಿ ಬೀಳೋದೇನು?
ದೇವರುಗಳೇ, ನಿಮ್ಮೆಲ್ರಿಗೂ ನಮಸ್ಕಾರ.
ಇದೇ ರಾಜಕೀಯ ನಾಯಕರ ನಡುವಿನ ಜಟಾಪಟಿಗೂ ಕಾರಣವಾಗಿದೆ. ಸರ್ಕಾರಿ ಕಾರ್ಯಕ್ರಮದಲ್ಲಿ ಕ್ಷೇತ್ರದ ಶಾಸಕನಾದ ನನ್ನನ್ನ ಆಹ್ವಾನಿಸಿಲ್ಲ ಅನ್ನೋದು ಮುನಿರತ್ನ ಸೇರಿದಂತೆ ಕಮಲ ಪಡೆಯ ವಾದ.
ಯಾಕಂದ್ರೆ ಒಂದ್ ಸಂಸದರು ಇಲ್ಲಿಲ್ಲ, ಇಲ್ಲ ಒಂದ್ MP photo ಇಲ್ಲ.
ಆಹ್ವಾನಿಸೋದಂದ್ರೇನು? ಮನೆಗೆ ಹೋಗಿ ಕರಿಬೇಕಾ? ಸಿಎಂ ಆಗ್ಲಿ ಡಿಸಿಎಂ ಆಗ್ಲಿ ಯಾರಿಗೂ ಆಹ್ವಾನಿಸೋದಿಲ್ಲ. ಜಿಲ್ಲೆಯಲ್ಲಿರೋ ಯಾರಾದ್ರೂ ಅಧಿಕಾರಿ ಆಹ್ವಾನಿಸಿದ್ರೆ ಆಯ್ತು, ಕಾರ್ಡ್ನಲ್ಲಿ ಅವರ ಹೆಸರಿದೆಯಲ್ಲ ಅನ್ನೋದು ಕಾಂಗ್ರೆಸ್ ನಾಯಕರ ವಾದ.
ಮತದಾರ ದೇವರುಗಳೇ, ನಿಮ್ಮೆಲ್ರಿಗೂ ನಮಸ್ಕಾರ. ಈ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಇಲ್ಲ, ಆದ್ರೂ ಈ ಬೆಂಗಳೂರಿನ ನಗರದ ಒಬ್ಬ ಪ್ರಜೆಯಾಗಿ ನಾನು ಇವತ್ತು ಬಂದು ನಿಮ್ಮ ಜೊತೆಲಿ ನಾನು ಕುಂತ್ಕೊಳ್ತೇನೆ, ಎಲ್ಲರ ಜೊತೆಯಲ್ಲಿ.
DK Shivakumar ಆಗಲಿ ಮುಖ್ಯಮಂತ್ರಿ ಆಗಲಿ ಯಾರಿಗೆ ಆಹ್ವಾನ ಕೊಡಲ್ಲ. ಅಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿ, ಸಂಬಂಧಪಟ್ಟ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಯಾರೊಬ್ಬರು ಅಧಿಕಾರಿ ಅವ್ರಿಗೆ ಆಹ್ವಾನ ಕೊಟ್ಟರೆ ಆಯಿತು. ಕಾರ್ಡ್ನಾಗ ಅವ್ರ ಹೆಸರು ಪ್ರೋಟೋಕಾಲ್ ಪ್ರಕಾರ ಅದ. ಅವ್ರಿಗೇನು ಕುಂಕುಮ ಹಚ್ಚಿ ಕರಿಬೇಕಾ ಸಪ್ರೇಟಾಗಿ? ಯಾರಿಗಾರೆ ಯಾರಿಗೆ ಕರಿತಕ್ಕಂಥ ಅವಶ್ಯಕತೆ ಇಲ್ಲ. ಪ್ರೋಟೋಕಾಲ್ ಏನೋ ಪ್ರೋಟೋಕಾಲ್ ಮೀರದ ಅಂದ್ರೆ ಅಸೆಂಬ್ಲಿದಾಗ ಇದು ಮಾಡಲಿ.
ರಾಜರಾಜೇಶ್ವರಿ ನಗರ ಕ್ಷೇತ್ರದ ಬಿಜೆಪಿ ಶಾಸಕ ಮುನಿರತ್ನಗೆ ಡಿಸಿಎಂ ಡಿಕೆ ಬೆಂಬಲಿಗರು ಹಲ್ಲೆ ಮಾಡಿದ್ದಾರೆಂಬ ಆರೋಪಕ್ಕೆ ವಿಜಯೇಂದ್ರ ಪ್ರತಿಕ್ರಿಯಿಸಿದ್ದಾರೆ. ಮುನಿರತ್ನಗೆ ಹೆದರಿಸಿ ಬೆದರಿಸಿ ಬಗ್ಗಿಸ್ತೇವೆ ಅಂದ್ರೆ ಅದ್ಯಾವುದೂ ನಡೆಯಲ್ಲ ಅಂದಿದ್ದಾರೆ. ಇತ್ತ ವಿಪಕ್ಷ ನಾಯಕ ಅಶೋಕ್ ಮಾತನಾಡಿ, ಕಾಂಗ್ರೆಸ್ನ ಗೂಂಡಾಗಿರಿ ಮತ್ತೆ ಶುರುವಾಗಿದೆ ಅಂದ್ರು. ಅಶೋಕ್ ಹೇಳಿಕೆಗೆ ಸಚಿವ ಶರಣಬಸಪ್ಪ ದರ್ಶನಾಪುರ ಕೌಂಟರ್ ಕೊಟ್ಟಿದ್ದಾರೆ.
ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ತಮ್ಮ ಪಾಳೆಗಾರಿಕೆ ಸಂಸ್ಕೃತಿಯನ್ನ ಮತ್ತೊಮ್ಮೆ ಬಹಿರಂಗಪಡಿಸಿದ್ದಾರೆ. DK Shivakumar ನಡವಳಿಕೆ ಇದೇನು ಹೊಸದೇನಲ್ಲ, ಅವರು ಕೂಡ ಹೇಳಿದ್ದಾರೆ. ಇವೆಲ್ಲವನ್ನು ಕೂಡ ಎದುರಿಸ್ತಕ್ಕಂಥ ಶಕ್ತಿ ಮುನಿರತ್ನ ಅವ್ರಿಗಿದೆ. ಚುನಾವಣೆ ಸೋಲಿನ ಹತಾಶೆ ಅಂದ ಇವತ್ತು ಈ ರೀತಿ ಕೆಲವರು ಆಡಳಿತ ಪಕ್ಷ ನಡೆದುಕೊಳ್ತಾ ಇದ್ದಾರೆ. ಮುನಿರತ್ನ ಅವ್ರಿಗೆ ಹೆದರಿಸಿ ಬೆದರಿಸಿ ಅವರೇನೋ ಬಗ್ಗಿಸ್ಬೋದು ಅಂತಕ್ಕಂಥ ಭ್ರಮೆನಲ್ಲಿದ್ದರೆ ಅದು ಸಾಧ್ಯ ಇಲ್ಲ.
ಇದು ನಿಜಕ್ಕೂ ಇವರ ಗೂಂಡಾಗಿರಿ, ಕಾಂಗ್ರೆಸ್ಸಿನ ಗೂಂಡಾಗಿರಿ ಮತ್ತೆ ಪ್ರಾರಂಭ ಆಗಿದೆ. ರಾಜ್ಯದಲ್ಲಿ ಇಷ್ಟು ದಿನ PFI, KFD ಈ ತರ ಮುಸ್ಲಿಂ ಸಂಘಟನೆಗಳಿತ್ತು, ಅದರದ ದಾಳಿ ಇತ್ತು. ಈಗ ನೇರವಾಗಿ ಫೀಲ್ಡ್ಗೆ ಕಾಂಗ್ರೆಸ್ ಅವರು ಇಳಿದಿದ್ದಾರೆ.
ಗುಂಡಾಗಿರಿ ಸರ್ಕಾರ ಮಾಡಂಗಿದ್ರೆ ಇಟ್ಟೊತ್ತಿಗೆ ಎಲ್ಲರಿಗೂ ಒದ್ದು ಒಳಗಾಗ್ತಿದ್ವಲ್ಲ.
ಯಾರೇ ಬಿಜೆಪಿ ಶಾಸಕರಿಗೆ ಹಾಕ್ಯಾರ ನೋಡಕ್ಕೆ? ನೋಡ್ರಿ, ಬಿಜೆಪಿದವ್ರಿಗೆ ಹೇಳಕ್ಕೆ ಏನದ, ಅವ್ರದ್ದು ಹೊಲಸು ಮುಚ್ಚಿಗಳಕ್ಕೆ ಯಾರ ಮ್ಯಾಗಾರ ಆರೋಪ ಮಾಡ್ತಾರೆ.
ಇನ್ನು ಶಾಸಕರ ಮೇಲೆ ಹಲ್ಲೆಗೆ ಯತ್ನಿಸಿರೋದು ಖಂಡನೀಯ ಎಂದ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಅವರಿಗೆ ಮೈಗೆ ಸೊಕ್ಕು ಹತ್ತಿದೆ, ಜನರು ಇಳಿಸ್ತಾರೆ ಅಂತ ಕಿಡಿಕಾರಿದ್ರು. ಇತ್ತ ಶಾಸಕ ಅಶ್ವಥ್ ನಾರಾಯಣ್ ಮಾತನಾಡಿ, ಕಾಂಗ್ರೆಸ್ನ ಗೂಂಡಾಗಿರಿ ಮಾಡುವ ಪ್ರವೃತ್ತಿಯನ್ನ ಯಾರೂ ಒಪ್ಪೋದಿಲ್ಲ ಎಂದಿದ್ದಾರೆ.
ಶಾಸಕರ ಮೇಲೆ ಹಲ್ಲೆ ಯತ್ನ ಆಗಿದ್ರೆ ಅದು ಅತ್ಯಂತ ಖಂಡನೀಯ. ಮೈಯಾಗ ಸೊಕ್ಕು ಭಾಳ ಬಂದದಂತ ಅಷ್ಟ ಜನ ಸೊಕ್ಕು ಇಳಿಸ್ತಾರೆ.
ಒಂದು ಕಾಂಗ್ರೆಸ್ ಪಕ್ಷದ ಒಂದು ದೌರ್ಜನ್ಯ ಅಥವಾ ಅಟ್ಟಹಾಸ ಅಂತ ಹೇಳ್ಬೋದು. ಈ ರೀತಿ ಒಂದು ಗೂಂಡಾಗಿರಿಯನ್ನು ಮಾಡುವಂಥ ಪ್ರವೃತ್ತಿ ನಾವು ಸಂಪೂರ್ಣವಾಗಿ ಖಂಡಿಸುವಂಥದ್ದಾಗುತ್ತೆ.
ಆರೋಪ ಪ್ರತ್ಯಾರೋಪ ಮಾಡೋದಾದ್ರೆ ಜನರ ಸಮಸ್ಯೆ ಬಗೆಹರಿಸೋದು ಯಾವಾಗ ಅಂತ ಸಚಿವ ಶಿವಾನಂದ ಪಾಟೀಲ್ ಪ್ರಶ್ನಿಸಿದ್ದಾರೆ.
ಅದನ್ನು ನಾನು ವೈಯಕ್ತಿಕವಾಗಿ ಕಂಡಿಲ್ಲ ಮತ್ತು ನೋಡಿಲ್ಲ, ಅದ್ರ ಬಗ್ಗೆ ನಾನು ರಿಯಾಕ್ಟ್ ಮಾಡಲ್ಲ. ಆರೋಪ ಪ್ರತ್ಯಾರೋಪ ಮಾಡೋದಾದ್ರೆ ಜನರ ಸಮಸ್ಯೆ ಯಾವಾಗ ಬಗೆಹರಿಸೋದು? ಇದರಲ್ಲೇ ಕಾಲಹರಣ ಮಾಡಬೇಕಾಗ್ತದೆ.
ಒಂದ್ ಕಡೆ ಕಾರ್ಯಕ್ರಮಕ್ಕೆ ನನ್ನ ಆಹ್ವಾನಿಸಿಲ್ಲ ಅಂತ ಮುನಿರತ್ನ ಸಿಡಿದೆದ್ದಿದ್ದಾರೆ. ಮತ್ತೊಂದ್ ಕಡೆ ಕರಿಟೋಪಿ ಅಂತ ಕರೆದಿರೋ ಡಿಕೆ ವಿರುದ್ಧ ವಿಪಕ್ಷ ನಾಯಕರು ಮುಗಿಬಿದ್ದಿದ್ದಾರೆ.
MLA ಅವರು ಬನ್ರಿ ಈ ಕಡೆ. ರೀ ಕರಿಟೋಪಿ MLA.
ಇದಕ್ಕೆ ಕಾಂಗ್ರೆಸ್ನವರು ಕೂಡ ಕೌಂಟರ್ ಕೊಡ್ತಿದ್ದಾರೆ. Bureau report, TV9.